ಚೀನಾದಲ್ಲಿ ಭೀತಿ ಹುಟ್ಟಿಸಿದ HMPV Virus ಭಾರತದಲ್ಲೂ ಪತ್ತೆ. ಬೆಂಗಳೂರಿನಲ್ಲಿ ಇಬ್ಬರು ಪುಟಾಣಿ ಮಕ್ಕಳಿಗೆ ಸೋಂಕು ದೃಢ. ಈ ವೈರಸ್ ಮಾರಣಾಂತಿಕವಲ್ಲ ಎಂದ ಆರೋಗ್ಯ ಸಚಿವ ದಿನೇಶ್. HMPV Virus ಸದ್ಯ ಜಗತ್ತನ್ನೇ ಮತ್ತೆ ತಲ್ಲಣಗೊಳಿಸಿರೋ ವೈರಸ್. ಕೊರೋನಾ ಜನಕ ಚೀನಾದಲ್ಲಿ ಇದೇ ವೈರಸ್ ಇದೀಗ ಅಬ್ಬರಿಸುತ್ತಿದ್ದು, ಆಸ್ಪತ್ರೆಗಳು ಮಕ್ಕಳಿಂದ ತುಂಬಿವೆ. ಚೀನಾದಲ್ಲಿ ಇದೇ HMPV Virus ಸೋಂಕಿನ ಸ್ಫೋಟವಾಗಿದೆ ಅಂತ ವರದಿಯಾಗಿದೆ. ಚೀನಾ ಮಾತ್ರವಲ್ಲ, ಜಪಾನ್ ಮತ್ತು ಹಾಂಗ್ಕಾಂಗ್ನಲ್ಲೂ ಇದೇ ಸೋಂಕು ವ್ಯಾಪಿಸುತ್ತಿದೆ. ಒಂದೇ ವಾರದಲ್ಲಿ ಜಪಾನ್ನಲ್ಲಿ ಒಂದು ಲಕ್ಷ ಜನ ಸೋಂಕಿತರಾಗಿದ್ದು, ಈವರೆಗೂ ಏಳು ಲಕ್ಷ ಜನರು ವೈರಸ್ನ ದಾಳಿಗೆ ಒಳಗಾಗಿದ್ದಾರೆ ಎನ್ನಲಾಗಿದೆ. ಚೀನಾ, ಜಪಾನ್, ಹಾಂಗ್ಕಾಂಗ್, ಮಲೇಷ್ಯಾದ ಸುದ್ದಿಯನ್ನ ಕೇಳಿ ಬೆಚ್ಚಿ ಬಿದ್ದ ಭಾರತದ ಜನರು ಇದೀಗ ಮತ್ತಷ್ಟು ಆತಂಕ ಪಡುವಂತಾಗಿದೆ. ಯಾಕಂದ್ರೆ ಭಾರತದಲ್ಲೂ ಇದೇ HMPV Virus ಸೋಂಕಿನ ಕೇಸ್ಗಳು ಪತ್ತೆ ಆಗಿವೆ. ಅದರಲ್ಲೂ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲೇ ಪತ್ತೆಯಾಗಿದೆ. ಅದು ಸಹ ಮಕ್ಕಳಲ್ಲೇ ಅನ್ನೋದು ಗಮನಿಸಬೇಕಾದ ಸಂಗತಿ. ಬೆಂಗಳೂರಿನಲ್ಲಿ ಮೂರು ತಿಂಗಳ ಮಗು ಹಾಗೂ ಎಂಟು ತಿಂಗಳ ಮಗುವಿಗೆ HMPV ಇರೋದು ದೃಢವಾಗಿದೆ. ಡಿಸೆಂಬರ್ ಕೊನೆಯ ವಾರದಲ್ಲಿ ಮೂರು ತಿಂಗಳ ಮಗುವಿನಲ್ಲಿ HMPV ಪತ್ತೆ ಆದರೆ, ಜನವರಿ ಮೂರರಂದು ಎಂಟು ತಿಂಗಳ ಮಗುವಿನಲ್ಲಿಯೂ HMPV Virus ಪತ್ತೆ ಆಗಿತ್ತು. ಮೂರು ತಿಂಗಳ ಹೆಣ್ಣು ಮಗು ಗುಣಮುಖವಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು, ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಎಂಟು ತಿಂಗಳ ಮಗು ಚಿಕಿತ್ಸೆ ಪಡೆಯುತ್ತಿದೆ. ವಿಷಯ ಅಂದ್ರೆ ಬೆಂಗಳೂರಿನ ಮಗು ಪೋಷಕರಿಗೆ ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ಲ. ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ಲದೆ HMPV Virus ಪತ್ತೆ ಆಗಿರೋದು ಆರೋಗ್ಯ ಇಲಾಖೆಯ ತಲೆಕೆಡಿಸಿದೆ. ಅಷ್ಟಕ್ಕೂ ಬೆಂಗಳೂರಿನ ಮಗುವಿಗೆ ಮನೆಯಲ್ಲಿ ಪೆಟ್ಟಾಗಿತ್ತು. ಈ ಬಗ್ಗೆ ತೋರಿಸಲು ಆಸ್ಪತ್ರೆಗೆ ಹೋದಾಗ HMPV ಇರೋದು ಗೊತ್ತಾಗಿದೆ. ಮಗುವಿಗೆ ಯಾವುದೇ ಸಮಸ್ಯೆ ಆಗಿಲ್ಲ ಎಂದಿರೋ ತಂದೆ ಸರ್ಕಾರದ ಸಲಹೆಗಳನ್ನ ಪಾಲಿಸುತ್ತೇವೆ ಅಂತಿದ್ದಾರೆ.
ಮಗು ಒಂದು ಬೆಡ್ ಮೇಲಿಂದ ಒಂದು ಅರೌಂಡ್ ಒಂದು ಎರಡೂವರೆ ಮೂರು ಅಡಿ ಹೈಟ್ ಇಂದ ಬೆಡ್ ಮೇಲಿಂದ ಬಿದ್ದಿದ್ದು ನಾನು ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದು. ತಲೆಗೆ ಏನಾದ್ರು ಏನೋ ಬ್ಲಡ್ ಕ್ಲಾಟ್ ಏನಾದ್ರು ಆಗಿರ್ತಾ ಏನು ಅಂತ ಚೆಕ್ ಮಾಡ್ಸಕ್ ನಾನು ಕರ್ಕೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿರೋದು. ಯಾಕಂದ್ರೆ hundred and three hundred and four ಹಂಗೆ ಫೀವರ್ ಹೋಗ್ತಾ ಇತ್ತು ಮಗುಗೆ.
ಓಕೆ.
ಫೀಡಿಂಗ್ ಮಾಡ್ತಾರೆ, ಫೀಡಿಂಗ್ ಮಾಡಿದ್ರೆ ಫೀಡಿಂಗ್ ಕುಡಿತಾರಿಲ್ಲ. Hundred and three hundred and four fever ಇದೆಯಲ್ಲಪ್ಪ ಅಂತ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದು.
Okay.
ಏನಾನ ಆ ಥರ ಲಕ್ಷಣಗಳು ಏನಾನ ಆ ಥರ ಇತ್ತು ಅಂದ್ರೆ ಅವ್ರಿಗೆ ಗೊತ್ತಾಗೋಗುತ್ತೆ. ನನ್ಗೂ ಇವ್ರಿಗಿಂತ ಡಾಕ್ಟರ್ ಮುಂಚೆ ಅವ್ರಿಗೆ ಗೊತ್ತಾಗುತ್ತೆ, ತಾಯಿಯಾದವ್ರಿಗೆ. ಆ ಥರ ಏನೂ ಇಲ್ಲ ಅಲ್ಲಿ. ಫಸ್ಟ್ ಆಫ್ ಆಲ್ ಫುಲ್ ಆಟ ಆಡ್ಕೊಂಡು ಆಕ್ಟಿವ್ ಆಗ ಬೆಡ್ ಮೇಲೆ ನಾರ್ಮಲ್ ಆಗಿದ್ದಾನೆ.
Okay.
ಎರಡು ಟೈಮ್ ಊಟ ಮಾಡ್ತಾ ಇದ್ದಾನೆ, ನೀರು ಕುಡಿತಾ ಇದ್ದಾನೆ. Saturation level without oxygen saturation level correct ಆಗಿದೆ.
ಸೋಂಕಿತರ ಟ್ರ್ಯಾಕ್ ಹಿಸ್ಟ್ರಿ ಪಡೆದ ಆರೋಗ್ಯ ಇಲಾಖೆ.
ತುರ್ತು ಸಭೆ ನಡೆಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್. ಬೆಂಗಳೂರಿನಲ್ಲಿ ಸೋಂಕು ಪತ್ತೆಯಾಗ್ತಾ ಇದ್ದಂತೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು, ಮಗುವಿನ ಟ್ರ್ಯಾಕ್ ಹಿಸ್ಟರಿ ಪಡೆದಿದೆ. ತಂದೆ ತಾಯಿ, ಕುಟುಂಬದವರ ಮಾಹಿತಿ, ಚೀನಾ ದೇಶಕ್ಕೆ ಪ್ರವಾಸ ಮಾಡಿರುವ ಬಗ್ಗೆ ಮಾಹಿತಿ ಸಂಗ್ರಹಿಸಿದೆ. ಇನ್ನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತುರ್ತು ಸಭೆ ನಡೆಸಿದ್ರು. ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಅಲರ್ಟ್ ಸಂದೇಶ ರವಾನಿಸಿದ್ರು. ಬಳಿಕ ಮಾತನಾಡಿದ ಸಚಿವರು, ಲಾಕ್ಡೌನ್, ಮಾಸ್ಕ್ ಕಡ್ಡಾಯದಂತ ನಿಯಮ ಇಲ್ಲ, ಆದರೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ.
ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು, ಒಂದು ಮೂರು ತಿಂಗಳು, ಒಂದು ಎಂಟು ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು. ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆಮೇಲೆ ಇನ್ನೊಂದು ಮಗು ಎಂಟು ವರ್ಷ ಎಂಟು ತಿಂಗಳ ಮಗು, ಬಹುಶಃ ಅದು ಇವತ್ತು ನಾಳೆ ನಾಳೆನೇ ಡಿಸ್ಚಾರ್ಜ್ ಆಗ್ಬೋದು. ಎಲ್ಲ ನಾರ್ಮಲ್ ಆಗಿದ್ದಾರೆ. ಪಬ್ಲಿಕ್ ದಯವಿಟ್ಟು ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಡಿ, ಆರಾಮಾಗಿರಿ, ನಿಮ್ಮ ಕೆಲಸ ಮಾಡ್ಕೊಂಡಿರಿ. ಈ ಎಚ್ ಎಂ ಪಿ ವಿ ಏನು ಡಿಟೆಕ್ಟ್ ಆಗಿದೆ, ಇದು ಹಳೆಯ ವೈರಸ್ಸು, ನಮ್ಮ ದೇಶದಲ್ಲಿ ಇರುವಂಥ ವೈರಸ್ಸು, ಮತ್ತು ಇದರಿಂದ ಯಾವುದೇ ರೀತಿಯ ನಮ್ಮ ಒಂದು ಇದಕ್ಕೆ ಜೀವಕ್ಕೆ ಏನು ಅಪಾಯ ಇದೆ ಅಂತ ಹೇಳುವಂಥ ವೈರಸ್ ಅಲ್ಲ ಈಗಿರುವಂಥ ನಮ್ಮ ಸ್ಟ್ರೇನು. ದೊಡ್ಡ ಮಟ್ಟದಲ್ಲಿ ನಾವು ಸುಮ್ಮನೆ ಭಯ ಪಟ್ಟು ಭಯಪಟ್ಟು ಅಥವಾ ಇಲ್ಲಿ ಇದರಿಂದ ನಾವು ಆತಂಕಕ್ಕೆ ಒಳಗಾಗಿ ಏನೋ ಆಗ್ತಾ ಇದೆ, ನಾವೆಲ್ಲ ಭಾಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು, ಯಾರು ಓಡಾಡಬಾರ್ದು, ಏನು ಏನು ಹೇಳ್ತಾರೆ ಲಾಕ್ಡೌನ್ ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ. ದಯವಿಟ್ಟು ಸದ್ಯಕ್ಕಂತೂ ಅದು ಆ ಥರ ಯಾವುದು ಕೂಡ ಇಲ್ಲ. ಕೇಂದ್ರ ಸರ್ಕಾರ ಕೂಡ ನಮ್ಮ ಜೊತೆಯಲ್ಲಿ ಟಚ್ಚಲ್ಲಿದ್ದಾರೆ, I C M R ಅವರು ಕೂಡ ಟಚ್ಚಲ್ಲಿ. ಇವತ್ತು ಮತ್ತೊಮ್ಮೆ ಸಾಯಂಕಾಲ ಮೈಕ್ರೋಬಯಾಲಜಿಸ್ಟು ಅವರು ಇವರೆಲ್ಲ ಸೇರಿ ಮೀಟಿಂಗ್ ಮಾಡ್ತಾ ಇದ್ದಾರೆ.
ಇನ್ನು ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆಶಿ ಕೂಡ ಭಯ ಪಡೋ ಅಗತ್ಯ ಇಲ್ಲ ಎಂದಿದ್ದಾರೆ.
ಸೊ ನಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತೀವಿ. ಅದನ್ನು ತಡೆಗಟ್ಟಲಿಕ್ಕೆ ಏನೇನು ಬೇಕು ಎಲ್ಲ ಕ್ರಮಗಳನ್ನು ಕೂಡ ಆರೋಗ್ಯ ಇಲಾಖೆ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಅವೆಲ್ಲ ಇಲಾಖೆಗಳು ಕೂಡ ತಗೊಳ್ತದೆ ಅಂತಕ್ಕಂಥ ಮಾಡ್ತೇವೆ. ಯಾಕಂದರೆ ಅಂಥ ಅಪಾಯಕಾರಿ ವೈರಸ್ ಏನಲ್ಲ, ಆದರೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ.
ಎಚ್ ಎಂ ವಿ ವೈರಸ್ ಪತ್ತೆಯಾಗಿದೆ ಒಂದು ಎಂಟು ತಿಂಗಳು ಮಗುವಿನಲ್ಲಿ. ಇದ್ರ ಬಗ್ಗೆ ಸರ್ಕಾರ ಏನು? ಎರಡು ಕೇಸ್.
ಅದು ಅದಾಗಲೇ ನಮ್ಮ ಹೋಮ್ ಹೆಲ್ತ್ ಮಿನಿಸ್ಟ್ರು ಅದ್ರ ಬಗ್ಗೆ ಭಾಳ ಗಮನ ವಹಿಸ್ತಾ ಇದ್ದಾರೆ. ನಾವೆಲ್ಲ ಮಾಡ್ತಾ ಇದ್ದೀವಿ. ಯಾರು ಏನು ಗಾಬರಿ ಏನು ಪಡ್ಕೋಬೇಕಾಗಿಲ್ಲ. ಸರ್ಕಾರ ಭಾಳ ಅಲರ್ಟ್ ಆಗಿದೆ ಆ ವಿಚಾರ.
ಹಾಗಾದ್ರೆ ಎಚ್ ಎಂ ಪಿ ವೈರಸ್ನ ಲಕ್ಷಣಗಳು ಏನು ಅನ್ನೋದನ್ನ ನೋಡೋದಾದ್ರೆ, H M P V virus ದೇಹ ಹೊಕ್ಕಿದ ಮೇಲೆ ಉಸಿರಾಟಕ್ಕೆ ತೊಂದರೆ ಆಗಲಿದೆ. ಕೆಮ್ಮು, ಜ್ವರ, ಮೂಗುಗಟ್ಟುವಿಕೆ, ಉಸಿರಾಟದ ಸಮಸ್ಯೆ ಕಾಣಿಸಲಿದೆ. ಇದು ಸೀನುವಿಕೆ ಮೂಲಕ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತದೆ. ಮಕ್ಕಳು, ವೃದ್ಧರಿಗೆ ಬೇಗ ಎಚ್ ಎಂ ಪಿ ವಿ ದಾಳಿ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರ ಮೇಲೆ ಆಕ್ರಮಣ ಮಾಡಲಿದ್ದು, ಬ್ರಾಂಕೈಟಿಸ್, ನ್ಯೂಮೋನಿಯಾ ಸಮಸ್ಯೆ ಎದುರಾಗಬಹುದು ಎನ್ನಲಾಗ್ತಿದೆ. ಸೋಂಕಿನ ಅವಧಿ ಮೂರರಿಂದ ಆರು ದಿನಗಳಾಗಿವೆ. ಸೋಂಕಿಗೊಳಗಾದ ಮೂರು ಆರು ದಿನದ ನಂತರ ಲಕ್ಷಣ ಕಾಣಿಸಿಕೊಳ್ಳಲಿದೆ.
H M P V virus ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಸೂಚಿಸಿದ ಬೆನ್ನಲ್ಲೇ ರಾಜ್ಯ ಆರೋಗ್ಯ ಇಲಾಖೆ ಕೆಲವು ಮಾರ್ಗಸೂಚಿಗಳನ್ನು ಪಾಲಿಸುವಂತೆ ಸಲಹೆ ಮಾಡಿದೆ. ಜನನಿಬಿಡ ಪ್ರದೇಶಗಳಲ್ಲಿ ಅನಗತ್ಯ ಓಡಾಟ ತಪ್ಪಿಸಿ, ಸ್ಯಾನಿಟೈಸರ್, ಸಾಬೂನುಗಳಿಂದ ಕೈ ತೊಳೆದುಕೊಳ್ಳಿ ಎಂದು ಸಲಹೆ ನೀಡಲಾಗಿದೆ. ಜ್ವರ, ಕೆಮ್ಮು ಮತ್ತು ನೆಗಡಿ ಇರೋರು ಮಾಸ್ಕ್ ಧರಿಸಿ, ಜ್ವರದಿಂದ ಬಳಲುತ್ತಿರುವವರ ಬಟ್ಟೆ, ಟವಲ್ಗಳನ್ನ ಬಳಸಬೇಡಿ, ಉಸಿರಾಟದ ಸಮಸ್ಯೆ ಇದ್ರೆ ವೈದ್ಯರನ್ನು ಭೇಟಿ ಮಾಡಿ ಅಂತ ತಿಳಿಸಿದೆ. ಎಚ್ ಎಂ ಪಿ ವೈರಸ್ ಅಪಾಯಕಾರಿ ಅಲ್ಲ, ಆದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಮೊದಲೇ ಚಳಿಗಾಲ ಆಗಿರೋದ್ರಿಂದ ಮನೆಯಲ್ಲಿ ಮಕ್ಕಳಿದ್ರೆ ಇನ್ನೂ ಜಾಗ್ರತೆ ವಹಿಸಬೇಕಿದೆ. Bureau report, T V nine.